ವೀಕ್ಷಕರೇ, ಯಾರಾದರೂ ಶತ್ರುಗಳು ನಿಮಗೆ ಏನಾದರೂ ತೊಂದರೆ ಕೊಡ್ತಾ ಇದ್ರೆ, ಜೀವನದಲ್ಲಿ ಯಾರಾದರೂ ಕಿರಿಕಿರಿ ಮಾಡ್ತಾ ಇದ್ರೆ, ನಮಗೆ ಬದುಕೋಕೆ ಬಿಡ್ತಾ ಇಲ್ಲ ಗುರುಗಳೇ, ಅವನು ಅಥವಾ ಅವಳು ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಸಂಪೂರ್ಣವಾಗಿ ಅವರು ನಮ್ಮ ತಂಟೆಗೆ ಬರಬಾರ್ದು, ನಮಗೆ ಕಿರಿಕಿರಿ ಮಾಡಬಾರ್ದು, ಜೀವನದಲ್ಲೇ ನಮ್ಮ ಕಣ್ಣಿಗೆ ಕಾಣಿಸ್ಬಾರ್ದು, ಅವರು ಏನಾದರೂ ಒಂದು ಸಲಹೆ ಒಂದು ತಂತ್ರ ಇದ್ರೆ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ಯಾರಾದರೂ ನಿಮ್ಮ ಶತ್ರುಗಳು ನೋಡಿ, ಇವಾಗ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇರುತ್ತೆ, ಯಾರಾದರೂ ಬಂದು ನಿಮಗೆ ಬಿಸ್ನೆಸ್ಸಲ್ಲಿ ತೊಂದರೆ ಕೊಡ್ತಾ ಇರ್ತಾರೆ, ಅಥವಾ ಹಣದಲ್ಲಿ ವಿಚಾರದಲ್ಲಿ ತೊಂದರೆಗಳು ಕೊಡ್ತಾ ಇರ್ತಾರೆ, ಅಥವಾ ಆಸ್ತಿ ವಿಚಾರದಲ್ಲಿ ಏನಾದರೂ ತೊಂದರೆಗಳು ಕೊಡ್ತಾ ಇದ್ರೆ, ವೀಕ್ಷಕರೇ, ಒಟ್ಟು ಯಾವುದೇ ಒಂದು ಶತ್ರು ನಿಮಗೆ ತಂಟೆಗೆ ಬರಬಾರ್ದು, ನಿಮ್ಮ ಕಣ್ಣಿಗೆ ಕಾಣಿಸ್ಬಾರ್ದು, ಜೀವನದಲ್ಲೇ ಅವನು ನಿಮ್ಮ ಹೇಳ್ತೇನಲ್ಲ ಮುಟ್ಟು ನೋಡ್ಕೋಬೇಕು ಅವನು, ಆ ಥರ ಮಾಡಬೇಕು ಅಂದರೆ ಈ ಒಂದು ತಂತ್ರವನ್ನು ಮಾಡ್ಬೋದು. ಏನಪ್ಪ ಮಾಡ್ಬೋದು? ಒಂದು ಎಕ್ಕದ ಎಲೆಯನ್ನು ತಗೊಳ್ಳಿ, ಒಂದು ನಿಂಬೆಹಣ್ಣು, ಇಷ್ಟೇ ಮಾಡಬೇಕಾಗಿರೋದು, ಮತ್ತು ಒಂದು ಕಪ್ಪು ದಾರ. ಆ ನಿಂಬೆಹಣ್ಣನ್ನು ನಾವು ಏನು ಮಾಡಬೇಕು? ಹೆಸರನ್ನು ಬರಿಬೇಕು. ಆ ನಿಂಬೆಹಣ್ಣಿಗೆ ಹೆಸರನ್ನು ಬರೆದು ಯಾರು ನಿಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ಆ ಶತ್ರುವಿನ ಹೆಸರನ್ನು ನಿಂಬೆಹಣ್ಣು ಮೇಲೆ ಬರಿಬೇಕು. ಬರೆದು ಬಿಟ್ಟು ವೀಕ್ಷಕರೇ, ಅದಾದ ನಂತರ ಏನು ಮಾಡಬೇಕು? ಆ ಎಕ್ಕದ ಎಲೆ ಮೇಲೆ ಅವನ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರಿಬೇಕು. ಇಬ್ಬರು ಹೆಸರನ್ನು ಬರೆದು ಆ ನಿಂಬೆಹಣ್ಣಿನ ಎರಡು ಭಾಗಗಳನ್ನು ಮಾಡಿ, ನಿಂಬೆಹಣ್ಣಿನ ಎರಡೂ ಭಾಗಗಳನ್ನು ಮಾಡಿ ಅದರ ಮೇಲೆ ಸಂಪೂರ್ಣವಾಗಿ ಕುಂಕುಮವನ್ನು ಹಾಕಬೇಕು. ಕುಂಕುಮವನ್ನು ಹಾಕಿ ಆ ಎರಡೂ ಭಾಗವಾದ ನಿಂಬೆಹಣ್ಣನ್ನ ಮತ್ತು ಎಕ್ಕೆದೆಲೆಯನ್ನು ಒಂದು ಕಪ್ಪು ದಾರದಲ್ಲಿ ಬಿಗಿಯಾಗಿ ಕಟ್ಟಿ, ವೀಕ್ಷಕರೇ, ಬಿಗಿಯಾಗಿ ಕಟ್ಟಿಬಿಟ್ಟು ನಿಮ್ಮ ಶತ್ರು ಇರುವಂಥ ದಿಕ್ಕಿನಲ್ಲಿ, ನಿಮ್ಮ ಶತ್ರು ಇರುವಂಥ ಒಂದು ಇದರಲ್ಲಿ ಆ ಒಂದು ಏನಿದೆ ಮಾಡಿರುವಂಥ ಒಂದು ನಿಂಬೆಹಣ್ಣು ಎಕ್ಕದೆಲೆಯನ್ನು ಆ ಹೂತಾಕಬೇಕು. ಹೂತಾಕಿ ಬಂದು ಬಿಟ್ಟು ಬಿಡಿ ವೀಕ್ಷಕರೇ. ನಾನು ಹೇಳ್ತೇನೆ ನೋಡಿ, ಯಾರು ನಿಮಗೆ ಕಿರಿಕಿರಿ ಮಾಡ್ತಾಯಿದ್ರು, ಯಾರು ನಿಮಗೆ ಸಮಸ್ಯೆ ಕೊಡ್ತಾಯಿದ್ರು, ಯಾರು ನಿಮ್ಮ ಶತ್ರು, ನೀವು ಆವತ್ತು ಅವನು ನಿಮ್ಮ ತಂಟೆಗೆ ಬರೋದಿಲ್ಲ, ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಆ ಥರ ಅವನ ಮೇಲೆ ಪರಿಣಾಮವಾಗಿ ಬೀರುತ್ತೆ. ನಿಮ್ಮ ಶತ್ರು ನಿಮ್ಮ ಕಣ್ಣು ಮುಂದೆನೇ ಒದ್ದಾಡಿ ಹೋಗ್ತಾನೆ. ಈ ಒಂದು ತಂತ್ರ ಮಾಡಿ ನೋಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.